ಕರುಣಾನಿಧಿಗಳೇ
ಓ ಸ್ವಾಮಿಗಳೇ
ಅಂತ ಯಾವ ಯಾವುದು ಯಾವ್ದ
ಸ್ವಾಮಿಗಳೇ
ಸ್ವಾಮಿಗಳೇ, ಅದಕ್ಕೆ ಲೋ ಅಕ್ಷರ ಬೇಡವ ಸ್ವಾಮಿ.
ಅದೇ ಸ್ವಾಮಿಗಳೇ, ಹಾ
ನಿಜವಾಗಿಯೂ ನಿಮ್ಮ ದರ್ಶನ ಮಾತ್ರದಿಂದ ನಾವು ಪಾವನತೆಯನ್ನು ಪಡಿತಾ ಇದ್ದೇವೆ.
ಹಾ ನಮಗೆ ಗೊತ್ತಿರಲ್ಲ ಇವತ್ತಿನ ದರ್ಶನ ಉಂಟು ಅಂತ ಹೇಳಿ.
ಎಂತದ್ದ? ಯಾವ್ದ
ನೀವು ಶುಕ್ರವಾರ ಮಂಗಳವಾರ ಮಾತ್ರ ಮಾಡ್ತೀರ ಲೆಕ್ಕ ಹಾಕಿದ್ದು, ಇವತ್ತು ಮಾಡ್ಬಿಟ್ರಲ್ಲ ನೀವು.
ಎಂತ ದರ್ಶನವ?
ಅಲ್ಲ ದರ್ಶನ ಅಂದ್ರಲ್ಲ ನೀವು.
ದರ್ಶನ ಬ್ಯಾರಿಯ, ಅದಕ್ಕೆ ಬರೀ ದರ್ಶನ ಅಂತ ಹೇಳಿದ್ರೆ ಆಗುದಿಲ್ಲ, ಮುಂದೆ ಪಾತ್ರೆ ಬೇಕು.
ಹಾ ಹಾ ಮಾತಿನ ಸುದ್ದಿ ಬೇಡ.
ಹಾಗಾಗಿ ಸ್ವಾಮಿ ಧನ್ಯನಾಗಿದ್ದೇನೆ.
ಹಾ ಹಾ ಹಾ
ನಿಜವಾಗಿ ನಾವು ಎಷ್ಟರವರು, ನಾವು ಸಾಮಾನ್ಯ ಮನುಷ್ಯರು, ಜಂಜಡಗಳಲ್ಲಿ ಬದುಕುವುದು.
ಹೌದೌದು, ಆಗಲಿ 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 ಆಗಲಿ.
ಯಾರೀಗ ಈಗ ನಾ ಹೇಳಿದ್ದವರಿಗೆ, ನಿನಗೆ ನಿನ್ನೆಲ್ಲಲ್ಲ, ನೀ ಆಗ್ಲಿ ಆಗ್ಲಿ ಅಂಜಲ್ಲ, ಇನ್ನು ಇದೇ ಇದೇ ಮುಂದುವರಿಬೇಕು ಅಂತ ಹೇಳುದಾ?
ಅಲ್ಲ ಮತ್ತೆ ಅವ್ರು ಹೌದು ಮಾರ, ಹೌದಲ್ಲ ಮಾರ, ನೀವು ಅವ್ರ ಹತ್ರ ಹೇಳೋದು ಹೌದು ಮಾರ, ಅವ್ರು ಹೂ ಹಾಕುದಿಲ್ಲಲ್ಲ.
ಹಾಗೆ ಹಾಗೆ ಹಾಗೆ.
ನೀವು ಈಗ ಮಾತಾಡ್ತಾ ಇದ್ರೆ ನಾನು ಹೂ ಹಾಕ್ತಾ ಇದ್ರೆ ಜನರೇನ್ ತಿಳ್ಕೊಳ್ಳೋದಿಲ್ಲ, ನಿಮಗೆ ಹುಚ್ಚಂತ ಹೇಳುದಿಲ್ಲ ಕೊನೆಗೆ.
ಹಾ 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 ಹಾ.
ಹಾ ಹೇಳ್ತಾರೆ ಹೇಳಲ್ಲ, ನಾನು ನನ್ನ ಕಲ್ಪನೆ.
ಇದು ನಮ್ ಕಲ್ಪನೆಯೇ ನಮ್ಮದು ತಪ್ಪು.
ಹಾ ಹಾ ಹಾ
ಜನ ಒಬ್ರು ಹಾಗೆ ತಿಳ್ಕೊಳ್ಳುವವರಲ್ಲ, ಜನರಿಗೆ ಗೊತ್ತುಂಟು ಇಂಥವ್ರನ್ನು ಮಾತಾಡ್ಲಿಕ್ಕೆ ಇವ್ರು ಬಂದಿದ್ದಾರೆ ಅಂತ.
ಹಾ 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 ಹಾ.
ಇವನಿಗಿನ್ನೂ ಕಡಿಮೆ ಆಗ್ಲಿಲ್ವ ಅಂತ ವಿಚಾರ ಮಾಡ್ತಾರೆ.
ಅಲ್ಲ ಮತ್ತೆ ನಿಮಗೂ ಬೇಸರ ಆಗ್ಬಾರ್ದು, ಹೂ ಹಾಕ್ತೀನಿ ನಾನು. ಹಾಗ
ಸ್ವಾಮಿ, ನಿಜವಾಗಿಯೂ ನಾವು ನಿಮ್ಮ ಎದುರಿಗೆ ಅಲ್ಪರು.
ಹಾ ನಾವು ನಾವು ಅಲ್ಪರೇ.
ಯಾರ ನಿನ್ನ ಭಾಷೆ ಅರ್ಥ ಬೇರೆ.
ಹಾ ಅಲ್ಪರ ಅಲ್ಲ ಅಲ್ಲ, ಹಾ ಅದಲ್ಲ ಅದಲ್ಲ, ನಾವು ಅಲ್ಪರು,
ನಾವು ಅಲ್ಪರು, ನಾವು ಅಲ್ಪರೇ. ಕೀಳಿರ್ಮೆ ಕೀಳಿರ್ಮೆ ಅದಿರಬಾರ್ದು. ಆ ಆ ಅಲ್ಪರು ಅಲ್ಲ, ನಾವು ಅಲ್ಪರು ಸ್ವಾಮಿ.
ನಾವು ನಾವು ಅಲ್ಪರು.
ಎಂದ್ರೆ ದೊಡ್ಡವರ ಎದುರಿನಲ್ಲಿ ನಾವು ಸಣ್ಣವರಾಗಬೇಕು, ತೊಂದರೆ ಇಲ್ಲ.
ಹಾ ಹೌದು ಹೌದು.
ಎಂಬಲ್ಲಿಗೆ ಅಧಿಕಾರ ಹೋಯ್ತು ಅಂತಲ್ಲ.
ಇಲ್ಲಪ್ಪ, ಅದು ಹೋದು ಹೋಗುದು ಹೇಗೆ ನಿಮ್ದೆಲ್ಲ ಅದು?
ಹಾ ಅಲ್ವಾ ಅಂತ ಅಂತ
ಅಲ್ಲ, ಯಾರಿಗೆ ಕೊಟ್ಟರೆ ಮಾತ್ರ ಹೋಗುದಲ್ವಾ?
ಹೌದಾ? ಬಿಟ್ಟರು ಹೋಗ್ತದೆ, ಕೊಟ್ಟರು ಹೋಗ್ತದೆ, ಎಳ್ಕೊಂಡ್ರು ಹೋಗ್ತದೆ.
ನಿಮ್ದಾಗಲು ಹೋಗುದಿಲ್ಲ ಅದು.
ಆ ಹಾಗಾಗಿ ಸ್ವಾಮಿ ದಯಮಾಡಿ ನಮ್ಮ ಮೇಲೆ ಅನುಗ್ರಹವನ್ನು ತೋರಿಸಿ.
ಹಾ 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 ಹೌದು.
ಓ ಕರುಣಾನಿಧಿಗಳೇ, ನಿಮ್ಮ ಕೃಪಾಶೀರ್ವಾದ, ನಿಮ್ಮ ಅಮೃತಧಾರೆ ಯಾವುದು?
ಹ್ಮ್ ಹೌದೌದು. ಹ್ಮ್ ಅದೇ ಅಮೃತಧಾರೆ.
ಹಾ ಎಲ್ಲಿದ್ದೇನೆ
ಹಾ ಯಾರಿಗೆ ಗೊತ್ತೇನು?
ಬರಲಿ. ನಾವು ಮಾತಾಡೋದು ಬೇರೆ, ಮಾತು ಅಮೃತವಾಣಿಯಾಗಿ ಪರಿಣಾಮ ಆಗುವುದು ಬೇರೆ.
ಹಾ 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 ಅವ್ರದ್ದು ಅವ್ರದ್ದಾ?
ನಮ್ಮದೆಲ್ಲ ಮಾತು, ಅದು ಅಮೃತವಾಣಿ. ಹಾ, ಕೇಳಿಲ್ವ ಇಲ್ಲ ಅಮೃತವಾಣಿ?
ಹಾಂ, ನಾವು ಉದಯವಾಣಿಯಲ್ಲಿ ಕೇಳಿದೆ ಅಷ್ಟೇ.
ಹಾಗಾಗಿ ದಯಮಾಡಿ ಅನುಗ್ರಹಿಸಿ ನಮ್ಮನ್ನು ಹರಸಬೇಕು ಅಂತ ಬೇಡಿಕೊಳ್ತೇವೆ.
ಹೌದೌದು.
ಯಾ.